ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಒಳ್ಳೆ ಬ್ರೀಡ್ ಹಸುನ ಸೇಲ್ಗೋಸ್ಕರ ತಗೊಂಡು ಬಂದಿದ್ದೀನಿ. ಅದನ್ನು ಕರು ಹಾಕಿ ಕೇವಲ 7 ದಿನ ಆಗೈತೆ. ಒಳ್ಳೆ ಜಾತಿ ಹಸು, ಒಳ್ಳೆ ಪ್ಯೂರ್ HF ಹಸು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನಾನು ಯಾವುದೇ ಕಾರಣಕ್ಕೂ ಗಬ್ಬದ ಹಸುಗಳನ್ನ ಮಾರಾಟ ಮಾಡಲ್ಲ. ಯಾಕಂದರೆ ಗಬ್ಬದ ಹಸುಗಳಲ್ಲಿ ನಾವು ಹಾಲು ಇಷ್ಟೇ ಕೊಡುತ್ತೆ ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಕರು ಹಾಕಿದರೆ ಬೇಕಾದರೆ ಹಾಲೆಲ್ಲ ಕರ್ದು ನೋಡಿ ನಿಮಗೆ ಕೊಡ್ಬೋದು. ಮತ್ತು ಗಬ್ಬದ ಹಸುಗಳನ್ನ ಕೊಟ್ಟರೆ 10 ಲೀಟ್ರ್ ಕೊಡುತ್ತೆ ಅಂತ ನಾವು ಹೇಳಿ ಕೊಟ್ಟರೆ ನೀವು ತಗೊಂಡೊಯ್ತೀರಾ. ಕರು ಹಾಕಿದ್ಮೇಲೆ ಫೀಡ್ಸ್ದು ಏನಾದರೂ ವ್ಯತ್ಯಾಸ ಆಯಿತು, ಮತ್ತು ಸರಿಯಾಗಿ ನೋಡ್ಕೊಂಡಿಲ್ಲ, ಆಹಾರ ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ ಹಾಲು ಕಮ್ಮಿ ಕೊಡುತ್ತೆ. ಆ ಟೈಮಲ್ಲಿ ಹೇಳ್ತೀರಾ ಅಣ್ಣ ಸುಳ್ಳು ಹೇಳಿದ್ದು, ಅಣ್ಣ ನಮಗೆ ದ್ರೋಹ ಮಾಡಿಬಿಟ್ರು ಅಂತ ನೀವು ನನ್ನ ಮೇಲೆ ಹೇಳ್ತೀರಾ. ಅದಕ್ಕೋಸ್ಕರ ನಾನು ಯಾವುದೇ ಕಾರಣಕ್ಕೂ ಗಬ್ಬದ ಹಸುಗಳನ್ನ ಮಾರಾಟನೇ ಮಾಡಲ್ಲ. ಕರು ಹಾಕಿರೋದಾದ್ಮೇಲೆ ನಾನು ಹಸುಗಳನ್ನ ಮಾರಾಟ ಮಾಡೋದು. ಅದೇ ಥರ ಇವತ್ತು ಕೂಡ ಒಂದು ಒಳ್ಳೆ ಬ್ರೀಡ್ ಹಸುನ ತಗೊಂಡು ಬಂದಿದ್ದೀನಿ. ಪ್ಯೂರ್ HF, ಒಳ್ಳೆ ಹೆಣ್ಕರು ಹಾಕೈತೆ. 6 ಹಲ್ಲು, 2ನೇ ಲ್ಯಾಕ್ಟೇಷನು, ತುಂಬ ಚೆನ್ನಾಗೈತೆ. ಕರು ಹಾಕಿ ಕೇವಲ 7 ದಿನನೇ ಆಗೈತೆ. ಬನ್ನಿ, ನನ್ನ ಫಾರ್ಮಲ್ಲೇ 2 ದಿನ ಇದ್ದು ಹಾಲೆಲ್ಲ ಕರ್ದು ನೋಡಿ ತಗೊಂಡೋಗಿ. ನನ್ನ ಫಾರ್ಮಲ್ಲಿ ರೂಮ್ ಐತೆ, ಆಹಾರದ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ. ಬನ್ನಿ, 2 ದಿನ ಆಹಾರ ಎಲ್ಲ ತಿನ್ಕೊಂಡು ನೀವೇ ಹಾಲೆಲ್ಲ ಕರ್ದು ನೋಡಿ ಎಷ್ಟು ಲೀಟ್ರು ಹಾಲು ಬರ್ತೈತೆ, ಹಸು ತೀವ್ತೈತ, ಒದಿತೈತ, ಆಹಾರ ಯಾವ ಥರ ಮೇಯ್ತೈತೆ, ನಾನು ಯಾವ ಥರ ಹಸುಗಳನ್ನ ಸಾಕಾಣಿಕೆ ಮಾಡಿದ್ದೀನಿ ಅಂತ ಎಲ್ಲನೂ ಕೂಡ ನೀವು ನೋಡಿ ಕಣ್ಮುಂದೆನೇ ಹಸುನ ತಗೊಂಡೋಗಿ. ಈಗ ನಾನು ಹಾಲು ಕರೆದಿರೋದು ವಿಡಿಯೋನು ಕೂಡ ಈ ವಿಡಿಯೋದಲ್ಲೇ ತಿಳಿಸಿದ್ದೀನಿ ನೋಡಿ, ಪ್ರೂಫ್ ಸಮೇತನೇ ವಿಡಿಯೋ ಮಾಡಿದ್ದೀನಿ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ ಅಂತ. ಪ್ಯೂರ್ HF, 6 ಹಲ್ಲು, 2ನೇ ಲ್ಯಾಕ್ಟೇಷನ್ನು. ನೀವೇ ಪ್ರೂಫ್ ಸಮೇತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಆವಾಗ ನಿಮ್ಗೇನಾದರೂ ಹಸು ಇಷ್ಟ ಆದರೆ ತಗೊಳ್ಳಿ ಅಂತ ಹೇಳ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಹಸು ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಕೊಟ್ಟಿರೋದು. ಲೆಂತ್ ನೋಡ್ಕೊಳ್ಳಿ, 6.5 ಅಡಿ ಲೆಂತ್ ಐತೆ. ಹೈಟ್ ಬಂದು 4.5 ಅಡಿ ಹೈಟ್ ಐತೆ. ಒಳ್ಳೆ ಜಾತಿ ಹಸು ನೋಡ್ಕೊಳ್ಳಿ, ಬ್ಲ್ಯಾಕ್ ಪ್ಯಾಚಸ್ಗಳು ಯಾವ ಥರ ಕಾಣಿಸ್ತಾ ಇದ್ದಾವೆ ಅಂತ. ಪ್ಯೂರ್ HF, ಮೇಯೋದ್ರಲ್ಲೂ ನೋಡ್ಕೊಳ್ಳಿ, ಫಸ್ಟ್ ಕ್ಲಾಸ್ ಆಗಿ ಮೇಯ್ತೈತೆ. ಸೈಲೇಜ್ ಮೇಯಿಸ್ತೀನಿ, ಸೂಪರ್ ನೇಪಿಯರ್ ಮೇಯಿಸ್ತೀನಿ, ಮತ್ತು ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಇದ್ದರೆ ಜಮೀನುಗಳಲ್ಲಿ ಕೂಡ ಬಿಟ್ಟು ಮೇಯಿಸ್ತೀನಿ. ಆ ಥರ ಹಸು ತುಂಬ ಚೆನ್ನಾಗೈತೆ ಹಸು, ಮಾತಾಡೋಂಗಿಲ್ಲ. ಹಾಲಿನ ಪ್ರಮಾಣನೂ ಕೂಡ ಒಳ್ಳೆ ಹಾಲಿನ ಪ್ರಮಾಣನೇ ಕೂಡ ಬರ್ತೈತೆ. 6 ಹಲ್ಲು, 2ನೇ ಲ್ಯಾಕ್ಟೇಷನು, ಒಳ್ಳೆ ಜಾತಿ ಹಸು ನೋಡ್ಕೊಳ್ಳಿ ಯಾವ ಥರ ಐತೆ ಹಸು. ಲೆಂತ್ ನೋಡ್ಕೊಳ್ಳಿ, ಹೈಟ್ ನೋಡ್ಕೊಳ್ಳಿ, ಮತ್ತು ಬ್ಲ್ಯಾಕ್ ಪ್ಯಾಚಸ್ಗಳು ನೋಡ್ಕೊಳ್ಳಿ. ಅದರಲ್ಲೇ ನಿಮಗೆ ಬ್ರೀಡ್ ಹಸು ಅಂತ ಗೊತ್ತಾಗ್ಬಿಡುತ್ತೆ. ತುಂಬ ಚೆನ್ನಾಗೈತೆ ಹಸು. ಮೇಯೋದ್ರಲ್ಲೂ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಮೇಯ್ತೈತೆ. ನಾನು ಎಲ್ಲ ಹಸುಗಳನ್ನು ಕೂಡ ಒಳ್ಳೆ ಬ್ರೀಡ್ ಇರೋ ಹಸುಗಳನ್ನ ಆಯ್ಕೆ ಮಾಡ್ತೀನಿ. ಯಾಕಂದರೆ ನೀವು ಇಟ್ಟಿರೋ ನಂಬಿಕೆ ಯಾವುದೇ ಕಾರಣಕ್ಕೂ ಕಳ್ಕೊಬಾರ್ದು. ಒಂದು ದಿನದ ವ್ಯಾಪಾರ ಅಲ್ಲ ಇದು, ಜೀವನ ಪೂರ್ತಿ ವ್ಯಾಪಾರ ಮಾಡೋದದು. ಅದರಿಂದ ನಾನು ಒಳ್ಳೆ ಜಾತಿ ಕುಲ ಹಸುಗಳನ್ನೇ ಆಯ್ಕೆ ಮಾಡಿ ತಗೊಂಡು ಬರ್ತೀನಿ. ಮತ್ತು ತೊಡ್ಗಳನ್ನೂ ಕೂಡ ನೀವೇ ನೋಡ್ಕೊಳ್ಳಿ, ಒಂದೇ ಸಮ ಇವೆ, ಒಂದು ದೊಡ್ಡದು ಒಂದು ಚಿಕ್ಕದು ಅನ್ನೋದು ಮಾತೇ ಇಲ್ಲ. ನಾಲ್ಕೂ ಕೂಡ ಸಮ ಇವೆ. ತೊಟ್ಟು ಏನಕ್ಕಪ್ಪ ನೋಡೋದಂದರೆ, ಏನಾದರೂ ತೊಟ್ಟದಲ್ಲಿ ಕೆಚ್ಚಲು ಬಾವು ಏನಾದರೂ ಆಗಿದ್ದರೆ ಒಂದು ಉದ್ದ ಒಂದು ತುಂಡ ಆಗಿರ್ತವೆ. ಮತ್ತು ತೊಟ್ಟು ಏನಾದರೂ ಫೇಲ್ ಆಗಿದ್ರೂ ಕೂಡ ಒಂದು ತೊಟ್ಟು ಚಿಕ್ಕದಾಗಿರುತ್ತೆ, ಅದರಿಂದ ತೊಡ್ಗಳನ್ನ ತೋರಿಸೋದು. ಈ ತೊಡ್ಗಳು ನೋಡ್ಕೊಳ್ಳಿ, 4 ಸಮ ಇವೆ. ಒಳ್ಳೆ ಬ್ರೀಡ್ ಹಸು, ತುಂಬ ಚೆನ್ನಾಗೈತೆ. ಈಗ ಬನ್ನಿ, ಹಾಲನ್ನು ಕೂಡ ಕರೆದಿರೋ ವೀಡಿಯೋನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಬೇಕಾದರೆ ನೀವು ಕಣ್ಮುಂದೆನೇ ನೋಡಿನೇ ಇಷ್ಟ ಆಗಿದ್ದರೆ ಹಸುನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಆ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡೋಣ.
ಅದು ಕಡೆ ಕಡೆ ಅದು ಕಡೆ ಬಾ. ನಿಮ್ಮ ಕೈ ಕಡೆ. ತಲೆ ಬನ್ನಿ. ಬರ ಬನ್ನಿ ನಡಿ.
ಹಿಂಗೆ ಬರವ ದಬಡ.
ಸಾಗರ ಲೀಟ್ರ್ ತಗೊಂಡು ಲೀಟ್ರು ತರ ಲೀಟ್ರ್ ಅಂತ ಇಲ್ವಾ?
ಆಡ್ಸಕ್ಕೆ ಸ್ಪೀಡ್ ತಗ ಆಡ್ಸ. ಕಾಪಣ್ಣ ಎಲ್ಲಿಗೆ ಬೇಕು? ಆಯ್ತು ಸರಿ ಮೇಡಮ್ ಮಗಳ. ಆಯ್ತು ಬಿಡು, ನಾ ಕರಿತೀನಿ.
ನೋಡಿ ಫ್ರೆಂಡ್ಸ್, ಈ ಬಕೆಟ್ ಬಂದು 10 ಲೀಟ್ರದ್ದು ಬಕೆಟು. ಕರೆಕ್ಟಾಗಿ 10 ಲೀಟ್ರ್ ಹಾಲು ಬಂದೈತೆ ಒನ್ ಟೈಮ್ಗೆ. ಕೇವಲ ಕರು ಹಾಕಿ 7 ದಿನಕ್ಕೇ ಒನ್ ಟೈಮ್ಗೆ 10 ಲೀಟ್ರ್ ಹಾಲು ಬರ್ತೈತೆ ಅಂದರೆ ಈ ಅದಕ್ಕಿಂತ ಜಾಸ್ತಿನೂ ಕೊಡುತ್ತೆ ಅಂತ ನಿಮಗೇನೆ ಗೊತ್ತಾಗ್ತೈತೆ. ಈಗ 7 ದಿನಕ್ಕೇ 10 ಲೀಟ್ರ್ ಬರ್ತೈತೆ. ಇನ್ನೂ ಕರೆಕ್ಟಾಗಿ ನಾನು ಫೀಡ್ಸ್ ಗಿಡ್ಸ್ ಏನೂ ಕೊಡ್ತಾ ಇಲ್ಲ, ಅದರಿಂದನೇ ಒನ್ ಟೈಮ್ಗೆ 10 ಲೀಟ್ರ್ ಹಾಲು ಕೊಡ್ತೈತೆ. ಫೀಡ್ಸ್ ಗೀಡ್ಸ್ ಕರೆಕ್ಟಾಗಿ ಕೊಟ್ಟರೆ ನಾವು ಅದಕ್ಕಿಂತ 1 ಲೀಟ್ರು 1.5 ಲೀಟ್ರು ಹಾಲು ಜಾಸ್ತಿನೂ ಕೊಡ್ಬೋದು. ಬಟ್ ಈಗ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇರೋದು 10 ಲೀಟ್ರದ್ದು ನಾನು ಗ್ಯಾರಂಟಿ ಕೊಡ್ತೀನಿ. ಬೇಕಾದರೆ ಒಂದಿನ ಇಲ್ಲ 2 ದಿನ ಬಂದು ಹಾಲೆಲ್ಲ ಕರ್ದು ನೋಡಿನೇ ತಗೊಂಡೋಗಿ. ವೀಡಿಯೋನು ಕೂಡ ನಿಮಗೆ ಪ್ರೂಫ್ ಸಮೇತನೇ ನಾನು ಹಾಕಿದ್ದೀನಿ, ಹಾಲೆಲ್ಲ ಕರೆದಿರೋ ಪ್ರೂಫ್ ಸಮೇತನೂ ನಾನು ಹಾಕಿದ್ದೀನಿ. ನಿಮಗೇನಾದರೂ ನನ್ನ ಮೇಲೆ ನಂಬಿಕೆ ಇದ್ದರೆ ಅಡ್ವಾನ್ಸ್ ಬೇಕಾದರೆ ಪೇ ಮಾಡಿ. 2 ದಿನ ಹಸು ಇಲ್ಲೇ ಇಟ್ಟಿರ್ತೀನಿ, ಬನ್ನಿ ಹಾಲೆಲ್ಲ ಕರ್ದು ನೋಡಿ ತಗೊಂಡೋಗಿ. ಇಲ್ಲ ಅಣ್ಣ ನಂಬಿಕೆ ಐತೆ ಅಮೌಂಟ್ ಕಳಿಸ್ತೀವಿ, ಆಟೋದಲ್ಲಿ ಹಾಕಿ ಕಳಿಸಿ ಅಂದ್ರೂ ಕೂಡ ನಾವು ಆಟೋದಲ್ಲಿ ಕ್ಲೀನಾಗಿ ಪ್ಯಾಕ್ ಮಾಡಿ ಹಾಕಿ ಕಳಿಸ್ತೀವಿ. ಇದ್ರದ್ದು ಬೆಲೆ ಬಂದ್ಬಿಟ್ಟು ಕೇವಲ 81,000 ರೂಪಾಯಿ. 10 ಲೀಟ್ರದ್ದು ಬೆಲೆ ಹೇಳ್ತಾ ಇರೋದು ನಾನು. ಅದಕ್ಕಿಂತ ಜಾಸ್ತಿ ಕೊಟ್ರು 81,000 ರೂಪಾಯಿನೇ, 10 ಲೀಟ್ರ್ ಕೊಟ್ರು 81,000 ರೂಪಾಯಿನೇ. 6 ಹಲ್ಲು 2ನೇ ಲ್ಯಾಕ್ಟೇಷನ್. ಯಾರಿಗಾದ್ರೂ ಬೇಕಿದ್ದರೆ ಇಮಿಡಿಯೇಟಾಗಿ ಕಾಲ್ ಮಾಡಿ ಸರ್.